ಈ ಮಹಾರಾಷ್ಟ್ರದಲ್ಲಿರುವಂಥ ಇವು
ए चालले बंद बंद ते.
ಚಲೇಶ್ನ ಮಹಾರಾಷ್ಟ್ರದಲ್ಲಿರುವಂಥ ಆದಿವಾಸಿ ಮನೆಗಳು ಇವು ನೋಡಿ ಎಷ್ಟು ಚೆನ್ನಾಗಿ ಇದ್ದಷ್ಟು ಜಾಗದಲ್ಲಿ ಸುತ್ತಮುತ್ತ ಈ ಒಂದು ಬಿದಿರು ಬೊಂಬೆಗಳಿಂದ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಬಾರ್ಡರ್ ಮಾಡ್ಕೊಂಡಿದ್ದಾರೆ.
कोणी का जावाले.
ಮತ್ತು ಯಾವ ಕಡೆನೂ ಎಂಟ್ರಿ ಇರಲ್ಲ, ಸುತ್ತಲೂ ಇರುತ್ತೆ. ಸುತ್ತಲೂ ಒಂದೇ ಒಂದು ಮಾರ್ಗ, ಇದೊಂದೇ ಮಾರ್ಗ.
दावा जिकत
ಇದು ಬಿಟ್ಟರೆ ಮತ್ತೆ ಬೇರೆ ಕಡೆ ಇರಲ್ಲ. ಇಲ್ಲಿ ನೋಡಿ ಗಿಡ ಹಾಕಿದ್ದಾರೆ, ಗಿಡಕ್ಕೂ ಕೂಡ ಎಷ್ಟು ಚೆನ್ನಾಗಿ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ ಇದರಿಂದ. ಮಾವಿನ ಮರ ಇದೆ ಇದರಲ್ಲಿ, ಮಾವಿನ ಮರ ಇದೆ ಇದರಲ್ಲಿ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ಈ ಕಡೆ ನಿಂಬೆ ಗಿಡ, ಈ ಕಡೆ ಹಲಸೆ ಹಣ್ಣಿನ ಗಿಡ, ಮತ್ತು ಸಾಗವಾನಿ, ನಿಂಬೆ ಗಿಡ, ಎಲ್ಲ ಗಿಡಗಳು ಹಾಕ್ಕೊಂಡಿದ್ದಾರೆ. ನಂತರ ಈ ರೀತಿ ಚೆನ್ನಾಗಿ ಬಾರ್ಡ್ರ್ ಕಟ್ಕೊಂಡಿದ್ದಾರೆ. ಬೇರೆ ಕಡೆಯಿಂದ ಬರಲಿಕ್ಕೆ ಮಾರ್ಗನೇ ಇಲ್ಲ. ಸುತ್ತ ನಾಲ್ಕು ಕಡೆ ಅಲ್ಲೊಂದು ಮಾರ್ಗ ಇದೆ, ಇದೊಂದು ಮಾರ್ಗ. ಈ ಎರಡು ಮಾರ್ಗಗಳು ಬಿಟ್ಟರೆ ಮತ್ತು ಮನೆಗೆ ಬರಲಿಕ್ಕೆ ಬೇರೆ ಮಾರ್ಗಗಳಿರಲ್ಲ.
तू पैसे नाही दिले ना, नंतर येणार असं.
ಇದು ಮನೆ ಈ ರೀತಿ ಇರುತ್ತೆ ನೋಡು.
नंतर येणार ना, नंतर देणार.
ತೆಂಗಿನ ಮರ ನೋಡು, ಮತ್ತು ಚೆನ್ನಾಗಿ ಸ್ವಚ್ಛವಾಗಿ ಇಟ್ಕೊಂಡಿರ್ತಾರೆ. ಮನೆ ಮುಂದೆ ತುಳಸಿ ಗಿಡ, ಈ ರೀತಿ ಒಲೆ. ಅಡವಿಯಲ್ಲಿ ಇರ್ತಾರಲ್ಲ, ಕಟ್ಟಿಗೆಗಳು ತುಂಬ ಸಿಗುತ್ತೆ ಕಟ್ಟಿಗೆ, ಅದಕ್ಕಾಗಿ ಕಟ್ಟಿಗೆ ಮೇಲೆ ಒಳ್ಳೆ ಅಡುಗೆ ಮಾಡ್ತಾರೆ. ಈ ರೀತಿ ಇಲ್ಲೊಂದು ಮಾರ್ಗ, ಎಲ್ಲಿದ್ದರೂ ಈ ರೀತಿ ಮಾರ್ಗಗಳನ್ನು ಮಾಡ್ಕೊಂಡಿರ್ತಾರೆ. ಆ ಮನೆಗೆ ಹೋಗಲಿಕ್ಕೆ ಮಾರ್ಗ ಈ ರೀತಿ. ಇದು ಮನೆ, ಇದು ಪತ್ರ ಹಾಕಿರುವಂಥ ಮನೆ, ಅದೇ ಮನೆ ಈ ರೀತಿ ಮಾಡ್ಕೊಂಡಿರ್ತಾರೆ. ಮುಂದೆ ಪತ್ರ ಶೆಡ್ ಹಾಕ್ಕೊಂಡಿರ್ತಾರೆ. ಹಿಂಗಿರುತ್ತೆ, ಹಿಂಗಿರುತ್ತೆ. ಇದು ಕನ್ನಡಿ. ಇಲ್ಲಿ ಪಾರಿವಾಳಗಳನ್ನು ಸಾಕಿದ್ದಾರೆ. ಮತ್ತು ನಂತರ ಈ ಕಡೆ ಹೋದರೆ ಇಲ್ಲೆರಡು ಬಾತ್ರೂಮ್ಗಳನ್ನು ಮಾಡ್ಕೊಂಡಿದ್ದಾರೆ. ಲೇಡೀಸ್ ಜೆಂಟ್ಸ್ ಕಡೆ ಕಡೆಗೆ ಇಲ್ಲ ಒಂದು ಬಾತ್ರೂಮು, ಒಂದು ಟಾಯ್ಲೆಟ್ ಇದೆ. ಕೋಳಿ ಸಾಕಿದ್ದಾರೆ ಚೆನ್ನಾಗಿ, ಬಟ್ಟೆ ಒಗಿಲಿಕ್ಕೆ. ನೀರಿನ ಟ್ಯಾಂಕ್ ನೋಡು ಯಾವ ರೀತಿ ಮಾಡಿದ್ದಾರೆ. ಬ್ಯಾರಲಿಟ್ಟು ನೀರಿನ ಟ್ಯಾಂಕ್ ಮಾಡಿದ್ದಾರೆ. ಇಲ್ಲಿ ಕೆಳಗಡೆ ಬಟ್ಟೆ ಗಿಟ್ಟೆ ಒಕ್ಕೊಳ್ಳೋದು. ಎಲ್ಲ ಥರದ ಮರಗಳು ಬೆಳೆಸ್ಕೊಂಡಿರ್ತಾರೆ ಇವರು. ಇದು ಆಮ್ಲ, ಅಡವಿ ಆಮ್ಲ ಇದು. ಈ ರೀತಿ ಇರುತ್ತೆ ಮನೆ. ಇದು ಮನೆ.
ಇದು ಒಳಗಡೆ ಈ ರೀತಿ ಇರುತ್ತೆ. ಎಂಟ್ರೆನ್ಸ್ ಹೋದಲ್ಲಿ ದೊಡ್ಡದೊಂದು ಹಾಲ್ ಇರುತ್ತೆ. ಹಾಲ್ ಮಧ್ಯದಲ್ಲಿ ಈ ಕಡೆ ಒಂದು ರೂಮು, ಅಲ್ಲಿ ಒಂದು ರೂಮು, ಆ ಕಡೆ ಒಂದು ಡೋರು, 4 ಬೆಡ್ರೂಮ್ಗಳು, ಆ ಕಡೆ ಹೋಗ್ಲಿಕ್ಕೆ ಒಂದು ಜಾಗ. ಈ ರೀತಿ ಮನೆ ಇರುತ್ತೆ ಇವ್ರದ್ದೆಲ್ಲ. ಹೇಗೋ ವೈನಿ, ಯೋ ಯೋ. ಹಾಂ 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 ಹಾಂ, ಈ ಕಡೆ ಐತೆ. ಇವರು ಬಿದಿರು ಬೊಂಬೆಗಳನ್ನು ತುಂಬ ಬೆಳೆಸಿರ್ತಾರೆ ನೋಡಿ, ಎಷ್ಟು ಎತ್ತರಕ್ಕಿದೆ. ಹಾಂ, ಈ ಗಿಡ ಮಹಾರಾಷ್ಟ್ರದಲ್ಲಿ ಎಲ್ಲ ಹೊಲಗಳಿಗೆ, ಗದ್ದೆಗಳಿಗೆ ಬೇಲಿಯನ್ನಾಗಿ ಬಳಸುತ್ತಾರೆ. ತುಂಬ ಒಳ್ಳೆಯದು ಇದು. ಒಂದು ಸಾರಿ ಹಚ್ಚಿಬಿಟ್ರೆ ಜೀವನ ಪರ್ಯಂತ ಬೇಲಿ ಹಚ್ಚುವ ಅವಶ್ಯಕತೆಯೇ ಇಲ್ಲ. ಇನ್ನು ಆವಾಗವಾಗ ಬೆಳೆಯುತ್ತಿರ್ತದೆ, ಸ್ವಲ್ಪ ಸ್ವಲ್ಪ ಕಟಾವು ಮಾಡಿಕೊಂಡ್ರೆ ಇದ್ದು ಬೇಲಿ ಇದ್ದಂಗೆ ಹೊಲದ ಸುತ್ತ. ಇದು ತುಂಬ ಒಳ್ಳೆಯದು. ಒಂದು ಸಾರಿ ನಮ್ಮ ಕರ್ನಾಟಕ ಭಾಗಕ್ಕೆ ತಂದು ಹಚ್ಬೇಕು, ಕರ್ನಾಟಕ ತೆಲಂಗಾಣಕ್ಕೆ. ಒಂದು ಮೇಕೆ ಬರಲ್ಲ, ಒಂದು ಆಡು ಬರಲ್ಲ, ಏನೂ ಬರಲ್ಲ. ಮಹಾರಾಷ್ಟ್ರದಲ್ಲಿ ಅಡವಿಯಲ್ಲಿ ವಾಸಿಸುವಂಥ ಆದಿವಾಸಿಗಳಿವರು. ಇವರ ಮನೆಗಳು ಈ ರೀತಿ ಇರುತ್ತವೆ. ನೋಡೋಣ ಇದು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ನೋಡಿ. ಇಲ್ಲೆಲ್ಲ ಒಂದು ಕಟ್ಟಿಗೆಯಿಂದ ಜೋಪಡಿ ಅಂದರೆ ಒಂದು ಚಪ್ರ ಥರ ನಿರ್ಮಾಣ ಮಾಡಿ ಅದರ ಸುತ್ತ ಈ ರೀತಿ ಕಟ್ಕೊಳ್ತಾರೆ. ಕೇಳೋಣ ಬನ್ನಿ ಅವ್ರನ್ನ. ಏ ಚೋಟು, ही काय बनावायला लागले तुम्ही? सांगा, गोष्टी कर, बोला.
झोपडा बनवायला लागला साधा.
झोपडी साधा. हां, म्हणजे यांच्यात माणसं राहणार काय? हां, माणसासाठी ना? हां, माणसासाठी. हां.
ಮೀನದಿ ಮೀನ ಮೀನ.
ಹಾಂ, ಇದನ್ನೆಲ್ಲ ನೋಡಿ ಮೇಲ್ಗಡೆ ಸುತ್ತ ಕಂಬ ಹಾಕಿದ್ದಾರೆ. ಈ ರೀತಿ ಕಂಬಗಳು, ಈ ಕಂಬಗಳಾಕಿ ಇವೆಲ್ಲ ಅಡವಿಯಲ್ಲಿ ಸಿಗುವಂಥ ಕಟ್ಟಿಗೆಗಳೇ. ಈ ಕಟ್ಟಿಗೆಗಳೆಲ್ಲ ಹಿಂಗೆ ಈ ರೀತಿ ಸುತ್ತ ಕಂಬಗಳಾಕಿ ನಂತರ ಇದರನ್ನು ಮೇಲ್ಗಡೆ ನೋಡಿ ಯಾವ ರೀತಿ ಎಲ್ಲ ಕಟ್ಟಿಗೆಯಿಂದನೇ ತಯಾರು ಮಾಡಿದ್ದಾರೆ. ನಡು ಮಧ್ಯದಲ್ಲಿ ಬಿದಿರು ಬೊಂಬೆಗಳನ್ನು ಹಾಕಿದ್ದಾರೆ. ಬಿದಿರು ಬೊಂಬುಗಳನ್ನು ಹಾಕಿದ್ದಾರೆ ಈ ರೀತಿ. ಮಧ್ಯದಲ್ಲಿ ಮಧ್ಯದಲ್ಲಿ ಈ ರೀತಿ ಮಳೆಗಳನ್ನು ಹೊಡೆದಿದ್ದಾರೆ. ಇವುಗಳನ್ನು ಜೋಡಿಸಿ ಇವುಗಳಿಗೆ ಮೊಳೆ ಹೊಡೆದಿದ್ದಾರೆ.
किती दिवस लागणार त्याला रेडी व्हायला? ह्याला 5-10 दिवस, 5-10 दिवसमध्ये रेडी होणार. हां.
ಅವ್ರು ಹೇಳ್ತಾರೆ 10-12 ದಿವಸದಲ್ಲಿ ಜೋಪಡಿ ಅಂದರೆ ಮನೆ ನಿರ್ಮಾಣ ಆಗುತ್ತೆ ಅಂತೇಳಿ.
छान आहे रे तुमच्या.
ಇವೆಲ್ಲ ಅಡವಿಯಲ್ಲಿ ಸಿಗುವಂಥ ಕಟ್ಟಿಗೆಗಳಿಂದ ಈ ಒಂದು ಮನೆ ನಿರ್ಮಾಣ ಮಾಡ್ಕೊಳ್ತಾರೆ. ಇವರು ಆಲ್ಮೋಸ್ಟ್ ಆಲ್ ಅಡವಿ ಭಾಗದಲ್ಲೇ ಇರ್ತಾರೆ. ಅಂದರೆ ಬೆಟ್ಟಗಳಲ್ಲಿ, ನಮ್ಮ ಕಡೆ ವಾರಿ ಅಂತ ಏನು ಕರಿತೀವಿ ಅಂಥ ಭಾಗದಲ್ಲಿ ಇವ್ರ ಮನೆಗಳು ಅಲ್ಲೊಂದು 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 ಇರುತ್ತೆ.